ಮುನವಳ್ಳಿ ಪಟ್ಟಣವನ್ನ ತಾಲೂಕು ಕೇಂದ್ರವನ್ನಾಗಿ ಮಾಡುವಂತೆ ಒತ್ತಾಯಿಸಿ ಸೋಮಶೇಖರ ಮಠದ ಮುರುಗೇಂದ್ರ ಶ್ರೀಗಳ ನೇತೃತ್ವದಲ್ಲಿ ಪಟ್ಟಣದ ಶ್ರೀ ಪಂಚಲಿಂಗೇಶ್ವರ ಕ್ರಾಸ್ ಬಳಿ ಇರುವ ರಾಜ್ಯ ರಸ್ತೆ ಸಂಚಾರ ಬಂದ್ ಮಾಡಿ ಪ್ರತಿಭಟನೆ ಮಾಡಲಾಯಿತು. ಪ್ರತಿಭಟನೆ ಉದ್ದೇಶಿಸಿ ಮಾತನಾಡಿದ ಊರಿನ ಮುಖಂಡರು, ಮುನವಳ್ಳಿ ಪಟ್ಟಣವನ್ನ ತಾಲೂಕು ಕೇಂದ್ರವನ್ನಾಗಿ ಮಾಡಬೇಕೆಂಬ ಹೋರಾಟ ಮೂರು ದಶಕಗಳಿಂದ ನಡೆದು ಬಂದಿದೆ. ಆದರೆ ರಾಜಕೀಯ ಇಚ್ಛಾಶಕ್ತಿ ಕೊರತೆಯಿಂದ ಇಲ್ಲಿಯವರೆಗೂ ಅದು ಸಾಧ್ಯವಾಗಿಲ್ಲ. ಆಡಳಿತಾತ್ಮಕ ಮತ್ತು ಸಮಗ್ರ ಅಭಿವೃದ್ಧಿಗೆ ಪೂರಕವಾಗಿ ಮುನವಳ್ಳಿಯನ್ನ ತಾಲೂಕು ಕೇಂದ್ರ ಮಾಡಲೇಬೇಕು ಎನ್ನುವ ಇಚ್ಛೆಯನ್ನು ಸುತ್ತಮುತ್ತಲಿನ ಮೂವತ್ತೆಂಟು ಹಳ್ಳಿಗಳು ಜಾತ್ಯತೀತ ಮತ್ತು ಪಕ್ಷಾತೀತವಾಗಿ ತಮ್ಮ ಒಮ್ಮತವನ್ನ ಸೂಚಿಸಿವೆ. ಸದ್ಯ ಬೆಳಗಾವಿ ಜಿಲ್ಲೆ ವಿಭಜನೆಯಾಗುವ ಎಲ್ಲಾ ಲಕ್ಷಣಗಳು ಇರುವುದರಿಂದ ಪುರಸಭೆ ದರ್ಜೆ ಹೊಂದಿ ತಾಲೂಕು ಆಗಲು ಎಲ್ಲ ಅರ್ಹತೆಯನ್ನು ಹೊಂದಿರುವ ಮುನವಳ್ಳಿಯನ್ನು ಕೂಡಲೇ ತಾಲೂಕು ಕೇಂದ್ರವನ್ನಾಗಿ ಮಾಡಲು ಸರ್ಕಾರ ಅಂಕಿತ ಹಾಕಿ ಅಧಿವೇಶನದಲ್ಲಿ ಘೋಷಣೆ ಮಾಡಬೇಕೆಂದು ಒತ್ತಾಯಿಸಲಾಯಿತು. ಇಲ್ಲವಾದಲ್ಲಿ ನಮ್ಮ ಉಗ್ರ ಹೋರಾಟ ನಿರಂತರವಾಗಿ ನಡೆಸಲಾಗುವುದು ಎಂದು ಪ್ರತಿಭಟನಾಕಾರರು ಎಚ್ಚರಿಕೆ ಕೊಟ್ಟರು. ಪ್ರತಿಭಟನೆಯಲ್ಲಿ ಮುಖಂಡರಾದ ಉಮೇಶ್ ಬಾಳಿ, ಅಂಬರೀಶ್ ಎಲಿಗಾರ್, ಪಂಚನಗೌಡ ದ್ಯಾಮನಗೌಡರ್, ನಿಂಗನಗೌಡ ಮಲಗೌಡರ್, ಪಂಚಪ್ಪ ಹಣಸಿ, ಎಂಕೆ ಹಿರೇಮಠ್, ಪುರಸಭೆ ಅಧ್ಯಕ್ಷ ಸಿಬಿ ಬಾಳಿ, ಸವದತ್ತಿ ಎಪಿಎಂಸಿ ಅಧ್ಯಕ್ಷ ಚಂದ್ರು ಜಂಬ್ರಿ, ಕಲ್ಲಪ್ಪ ನಲವಡೆ, ಪುರಸಭೆ ಸದಸ್ಯರಾದ ಸುಭಾಷ್ ಗಿದ್ದಿಗೌಡರ್, ಮೀರಾಸಾಬ್ ವಟ್ನಾಳ್, ಗುರು ಚಂದ್ರಗಿ, ಪರಶುರಾಮ್ ಗಂಟಿ, ಬಸ್ಸು ಶಿಗ್ಗಾವಿ, ಮಲ್ಲೇಶ್ ಸುಳೇಭಾವಿ, ಶ್ರೀಕಾಂತ್ ನೇಗಿನಾಳ್, ಡಾಕ್ಟರ್ ಬಿಎಚ್ ಭೈರಕ್ದಾರ್, ಶಿವಾನಂದ ಮೇಟಿ, ಮಹಾಂತೇಶ್ ಕುರುಬಗಟ್ಟಿ, ನಾಗಪ್ಪ ಕಾಮಣ್ಣವರ್, ಐಜಿ ಚಂದ್ರಗಿ ಸೇರಿದಂತೆ ಮತ್ತಿತರರು ಭಾಗಿಯಾಗಿದ್ದರು. ಇನ್ನು ಪ್ರತಿಭಟನೆಯಿಂದ ಸಂಚಾರ ಅಸ್ತವ್ಯಸ್ತಗೊಂಡಿತು. ಪೊಲೀಸ್ ಇಲಾಖೆ ಸೂಕ್ತ ಭದ್ರತೆಯನ್ನು ಒದಗಿಸಿತ್ತು. ವರದಿ Manjunath Singannavar, M five news Kannada.
ಸರ್ಕಾರದ ಈಗಾಗಲೇ ನಾವು ಸನ್ಮಾನ್ಯ ಉಪ ತಹಸೀಲ್ದಾರಿಗೆ ಮನವಿ ಕೊಟ್ಟು ಸಹಾಯಕರು ಹಿಂದೆ ತಗೊಂಡಿದ್ದೇವೆ. ನಾಳೆ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ಭೇಟಿಯಾಗಿ ನಮ್ಮ ಮನವಿಯನ್ನು.
ಮಾನ್ಯ ಮುಖ್ಯಮಂತ್ರಿಗಳಿಗೆ ಮನವಿಯನ್ನು ಕೊಡಬೇಕು. ತನ್ಮೂಲಕ ತಾಲೂಕಿಗೆ ಹಕ್ಕೊತ್ತಾಯವನ್ನು ಮಾಡ್ತಾ ಇದ್ದೇವೆ. ಬಹುಶಃ ಅವರು ಸ್ಪಂದನೆ ಮಾಡದೆ ಹೋದರೆ ಮುಂಬರುವ ದಿನಗಳಲ್ಲಿ ಈ ಹೋರಾಟವನ್ನು ಇನ್ನೂ ಉಗ್ರ ರೂಪ ತೆಗೆದುಕೊಂಡು ಕೆಲಸವನ್ನು ಮಾಡ್ತೇವೆ. ಹೋಗ್ಬಂದ್ರೆ ಹೋಗ್ಬಂದು ಎಲ್ಲ ಯಾರು ತಗೊಂಡು ತಾಲೂಕು ಮಾಡಬೇಕು. ತಾಲೂಕು ಮಾಡೋ ಆಡಳಿತಕ್ಕೆ ಎಲ್ಲ ಅವಕಾಶಗಳಿದ್ದಾವೆ, ಸೌಕರ್ಯಗಳಿದ್ದಾವೆ. ಬಹುಶಃ ಈ ಸುತ್ತಮುತ್ತ ಮೂರ್ನಾಲ್ಕು ತಾಲೂಕಿನಲ್ಲಿ ದೊಡ್ಡ ಪಟ್ಟಣ ಯಾವುದಾರಾಗಿದ್ದು ಮುನವಳ್ಳಿ ಆಗಿದೆ. ತಾಲೂಕು ಮಾಡೋ ಸಂಸ್ಕಾರವನ್ನು ಬಹಳಷ್ಟು ಹಳ್ಳಿಗಳಿದ್ದಾವೆ, ಕೊಡಬೇಕಂತ ಹಕ್ಕೊತ್ತಾಯ.
ಮುಖ್ಯಮಂತ್ರಿ ಇರ್ಬೋದು, ಉಪಮುಖ್ಯಮಂತ್ರಿ ಇರ್ಬೋದು, ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಿಗೆ ನಮ್ಮ ಇಲ್ಲಿ ಮುನವಳ್ಳಿಯ ಹಿರಿಯರ ಬಗ್ಗೆ, ರಾಜಕಾರಣಿಗಳ ಶಕ್ತಿ ಪ್ರತಿಯೊಂದು ಮಾಹಿತಿ ಅದ. ಹೀಗಾಗಿ ನಮ್ಮ ವಿನಂತಿಗೆ ಕಿವಿ ಕೊಡ್ತಾರೆ, ಹೋಗೊಡ್ತಾರೆ. ಆ ದೃಷ್ಟಿಯಿಂದ ನಾವು ಪೊಲಿಟಿಕಲಿ ಸಹಿತ ಆಫೀಸರ್ಸ್ಗೆ ಇರ್ಬೋದು, ಹಿರಿಯ ರಾಜಕಾರಣಿಗಳಿರ್ಬೋದು.
ಆ, ಯರಗಟ್ಟಿ ತಾಲೂಕಾ ಘೋಷಣೆ ಆದ ನಂತರ ಇವತ್ತು ಹೋರಾಟವನ್ನ ತಟಸ್ಥಗೊಳಿಸಿದ್ರು. ಆದ್ರೆ ಇವತ್ತು ಸರ್ಕಾರಕ್ಕೆ ಮತ್ತು ಕೇಂದ್ರ ಸರ್ಕಾರಕ್ಕೆ ಮುನವಳ್ಳಿ ಪಟ್ಟಣದಿಂದ ಸಾಕಷ್ಟು ರೀತಿಯಿಂದ ಕಂದಾಯ ಮತ್ತು ಟ್ಯಾಕ್ಸ್ ಸಲ್ಲಿಕೆ ಆಗ್ತಾ ಇದೆ. ಆದ್ರೆ ಆ ಒಂದು ಸಲ್ಲಿಕೆ ಆಗ್ತಕ್ಕಂತ ಟ್ಯಾಕ್ಸ್ಗೆ ಪ್ರತಿಫಲವಾಗಿ ಈ ಈ ನಾಡಿನ ಈ ಭಾಗದ ಜನರಿಗೆ ಅನ್ಯಾಯವಾಗ್ತಾ ಇದೆ. ಹಲವಾರು ಕಚೇರಿಗಳಿಗೆ ಇವತ್ತು ಬೇರೆ ತಾಲೂಕುಗಳಿಗೆ ನಾವು ಅಲೆದಾಡುವಂತ ಪರಿಸ್ಥಿತಿ ಇದೆ. ಈ ಒಂದು ಎಲ್ಲ ರಂಗವನ್ನ, ಎಲ್ಲ ಸವಲತ್ತುಗಳನ್ನ ಇದೇ ಪಟ್ಟಣದಲ್ಲಿ ಪಡೆದುಕೊಳ್ಳಬೇಕಂತಕ್ಕಂತ ಒಂದು ದೂರದೃಷ್ಟಿಯನ್ನ ಇಟ್ಟುಕೊಂಡು ಇವತ್ತು ಸರ್ಕಾರಕ್ಕೆ ನಾವು ಒತ್ತಾಯವನ್ನ ಮಾಡ್ತಾ ಇದ್ದೇವೆ. ಮುನವಳ್ಳಿ ಪುರಸಭೆಯನ್ನ ಹೊಂದಿದೆ. ಇಪ್ಪತ್ತ್ ಮೂರು ಸದಸ್ಯರು ಕೂಡ ಇವತ್ತು ತಾಲೂಕವನ್ನ ಘೋಷಣೆ ಮಾಡ್ಲಿಕ್ಕೆ ಪಕ್ಷಾತೀತವಾಗಿ ಹೋರಾಟಕ್ಕೆ ಇಳಿಯೋಣ ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ. ಬರ್ತಕ್ಕಂಥ ದಿನಮಾನಗಳಲ್ಲಿ ಸರ್ಕಾರ ಎಚ್ಚೆತ್ತುಕೊಂಡು ಇದನ್ನ ಹೊಸದಾಗಿ ತಾಲೂಕಾ ಘೋಷಣೆ ಮಾಡಬೇಕು. ಮಾಡದೇ ಇದ್ರೆ ಮುನವಳ್ಳಿಯಲ್ಲಿ ಹೋರಾಟ ಮಾಡೋದು ನಮಗೇನು ದೊಡ್ಡ ವಿಷಯ ಅಲ್ಲ. ಇವತ್ತು ಹೋರಾಟಕ್ಕೆ ನಾವು ಸದಾ ಸಿದ್ಧರಾಗಿದ್ದೇವೆ. ಉಗ್ರವಾದ ಹೋರಾಟವನ್ನ ತೆಗೆದುಕೊಳ್ತಾ ಇದ್ದೇವೆ. ಈಗಾಗಲೇ ಹಿಂದೆ ನಾವು ಮೂರು ನಾಲ್ಕು ದಿವಸ ಅಂಗಡಿ ಮುಂಗಟ್ಟನ್ನ ಬಂದ್ ಮಾಡಿ ಅನೇಕ ರೀತಿಯ ಹೋರಾಟಗಳನ್ನ ನಾವು ಮಾಡಿದಂತ ಉದಾಹರಣೆಗಳಿದಾವೆ. ತಾಲೂಕಾ ಹೋರಾಟ ಮಾಡುವುದು ಶತಸಿದ್ಧ ಮತ್ತು ಮಾನ್ಯ ಶಾಸಕರು ವಿಶ್ವಾಸನ ವೈದ್ಯವರು ಕೂಡ.